ನಾನೇ ನಮ್ಮ ಇಂಡಸ್ಟ್ರೀಲಿ ನೋಡಿದ್ದೀನಿ, ಫೋನ್ ತೆಗಿಲಿಲ್ಲ ಅನ್ನೋ ಕಾರಣಕ್ಕೆ ನಮ್ಮನ್ನು ಬೈದಿದ್ದಾರೆ. ನೀನೇನು ಅಷ್ಟೊಂದು ಬೆಳೆದ್ಬಿಟ್ಟಿದ್ಯಾ, ಫೋನ್ ತೆಗಿದೇನಷ್ಟು, ಹೌದಾ ನೋಡೋಣ ನೀನು ಹೆಂಗಿರ್ತೀಯ ಅಂತ ಇಂಡಸ್ಟ್ರೀಲಿ ಅಂತೆಲ್ಲ. ಸುಳ್ಳು ತುಂಬ ನಾಟ್ಯ ಆಡುತ್ತೆ, ಆಡಲಿ, ಸಹಿಸ್ಕೋ, ಅದಾದಮೇಲೆ ನಿಂದೊಂದು ಶಿವತಾಂಡವ ಇರುತ್ತೆ, ಅದನ್ನು ಆಡಿ ತೋರಿಸು ಅಂತ. ಆಲ್ಮೋಸ್ಟ್ ಸುಮಾರು ಜನಕ್ಕೆ ಎಚ್ ಐ ವಿ ಆಗಿದೆ, ಅವರೆಲ್ಲ ಬಿಲೋ ಟ್ವೆಂಟಿ ಇಯರ್ಸು. ಆಮೇಲೆ ಇದನ್ನು ತಗೊಳ್ಳೋರು ಮೂವತ್ತು ವರ್ಷದ ಮೇಲೆ ಬದುಕಲ್ಲ. ಕೆಲವು ಪೋಸ್ಟಲ್ಲಿರೋರೆ ಇದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಮಾಹಿತಿ ಇದೆ, ಅದನ್ನು ಹುಡ್ಕಾಡ್ತಾ ಇದ್ದೀನಿ. ಒಂದಷ್ಟು ಅನ್ನೋನ್ ಪರ್ಸನ್ಸ್ ಮನೆ ಮುಂದೆ ಓಡಾಡೋದು, ವಾಚ್ ಮಾಡೋದು ಎಲ್ಲ ನಡೀತಾ ಇದೆ. ಅದು ನಮಗೂ ಗೊತ್ತಾಗತ್ತೆ, ಯಾಕೆಂದರೆ ನಮ್ಮ ಕಣ್ಣು ಹಂಗೆ ಇರುತ್ತೆ. ನಮಸ್ಕಾರ, ಬಿ ಗಣಪತಿ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನನ್ನ ಜೊತೆ ವಿಶೇಷ ಅತಿಥಿಯಾದ ಬಿ ಗಣಪತಿಯವರು ಮತ್ತು ನಾನಿದ್ದೀನಿ.
ಇದು ನೋಡಿ, ನನಗೆ ಇಂಟರ್ವ್ಯೂ ಕೊಡ್ಲಿಲ್ಲ ಅಂತ ಹೇಳಿ ಮಾತಾಡೋದಕ್ಕೆ ಇದು ಟಕ್ಕರ ರಿವೆಂಜ್ ಗೊತ್ತಾಗೋದಿಲ್ಲ.
ಇಲ್ಲ, ನಾನು ನಿಮ್ಮನ್ನು ಪ್ರೀತಿಯಿಂದ ಹೇಗೆ ಕರಿತೀನೋ ಹಾಗೆ ಕರಿತೀನಿ. ಈ ಚಾನಲ್ನಲ್ಲಿ ನಾನು ಇಂಟರ್ವ್ಯೂ ಕೊಡೋಕ್ಕೆ ಆಗಲಿಲ್ಲ ಅಂತಲ್ಲ, ಅಥವಾ ತಮ್ಮ ಫೋನ್ ತೆಗಿಲಿಲ್ಲ ಅಂತಲ್ಲ, ನಾನು ಈ ಒಂದು ಗೆಲುವಿಗೆ ಇಷ್ಟೊಂದೆಲ್ಲ ಹೋರಾಡಬೇಕಾಗಿತ್ತು. ಈ ಮಧ್ಯೆ ಕೆಲವು ಸತಿ ಯಾವಾಗಲೂ ಏನು ಮಾಡ್ತೀವಿ, ಒಂದು ಮದುವೆ, ಒಂದು ಮುಂಜಿ ಅಥವಾ ಒಂದು ಗೃಹ ಪ್ರವೇಶ ಅಂದರೆ ತುಂಬ ಇಂಪಾರ್ಟೆಂಟ್ ಇರೋರು ಒಬ್ಬರು ಮರ್ತೋಗ್ಬಿಟ್ಟಿರ್ತೀವಿ.
ಅದಾಗಿದೆ ಇಲ್ಲಿ. ನಾವು ನೆನಪಿಸೋ ಕೆಲಸ ಮಾಡಿದ್ದೇವೆ.
ಇಲ್ಲ, ಖಂಡಿತವಾಗ್ಲೂ. ಆಮೇಲೆ ನಾನು ನಿನ್ನೆ ನೋಡಿದೆ, ಅಥವಾ ತಾವು ಹೇಳ್ದಾಗೆ ತಾವ್ಯಾರ ಬಗ್ಗೆನೂ ರಾಜಕೀಯದ ವಿಷಯ ಬಗ್ಗೆ ಮಾತಾಡಿ ನಾನು ಫೋನ್ ತೆಗಿಲಿಲ್ಲ, ಆ ಥರದ್ದು ಯಾವುದೂ ಇಲ್ಲ, ನನ್ನ ಮನಸ್ಸಲ್ಲಿ ಯಾವುದೂ ಇಲ್ಲ. ಯಾಕೆಂದರೆ ಪ್ರೀತಿಯ ಎಲ್ಲ ಬಿ ಗಣಪತಿ ಸರ್ ಚಾನಲ್ನ ವೀಕ್ಷಕರಿಗೆ ನಾನು ಏನು ಪ್ರೀತಿಯಿಂದ ತಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಾವು ಸೋಷಿಯಲ್ ಮೀಡಿಯಾ, ಟಿ ವಿಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಮತ್ತೊಂದರಲ್ಲಿ ಮತ್ತೊಂದರಲ್ಲಿ ಸಿನಿಮಾದ ಎಲ್ಲವೂ ಅಪ್ಡೇಟ್ಸ್ ನೀವು ನೋಡ್ತಾ ಇರ್ತೀರ, ಎಲ್ಲ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಆದರೆ ಇದಕ್ಕೆ ಮುಂಚೆ ಒಂದು ಕಾಲ ಇತ್ತು, ಮ್ಯಾಗ್ಝಿನ್ಗಳ ಕಾಲ, ಪತ್ರಿಕೆಗಳ ಕಾಲ ಇತ್ತು. ಅವತ್ತು ಆ ಇವರುಗಳು ಮಾಡಿದಂಥ ಕೆಲಸಗಳಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ರು. ಆ ಅಂಗಡೀಲಿ ಬಂತ ಯಾವಾಗ ಬರುತ್ತೆ ಅಂತ ಕಾದು, ಅಂಗಡೀಲಿ ಬಂದು ಕಾದು ಎತ್ಕೊಂಡು ಓಡೋಗಿ ಅಲ್ಲಿ ಪ್ರತಿಗಳಾಗೋಗಿ ಅಲ್ಲಿಗೆ ಮತ್ತೆ ತರಿಸಿದ್ದುಂಟು. ಅಂಥ ಏನು ಹೇಳ್ತಾರೆ, ಪ್ರಳಯಗಳನ್ನು ಮಾಡಿದಂಥ ಧೀಮಂತರು ಇವರೆಲ್ಲಾನು ಪತ್ರಿಕಾ ಮಾಧ್ಯಮ ಮತ್ತು ಮ್ಯಾಗ್ಝಿನ್ ಮಾಧ್ಯಮದಲ್ಲಿ ಬರೆದವರು. ಆಮೇಲೆ ಇವ್ರ ಬಗ್ಗೆ ಏನು ವಿಶೇಷ ಅಂದರೆ, ಸಿನಿಮಾ ಬಿಟ್ಟು ಬೇರೆ ಮಾಡ್ತಿರಲಿಲ್ಲ ನನಗೆ ಗೊತ್ತಿರೋ ಹಾಗೆ. ಸಿನಿಮಾ ಆ ಹೋಟ್ಲು ಯಾವ್ದಣ್ಣ ಅದು, ಜನಾರ್ದನ್ ಹೋಟ್ಲಲ್ಲಿ ಎರಡನೇ ಫ್ಲೋರೋ ಒಂದನೇ ಫ್ಲೋರಲ್ಲೋ ಆ ರೂಮ್ ಇತ್ತು.
ಜನಾರ್ದನ್ ಹೋಟ್ಲು. ಹೌದು, ಒನ್ ಜೀರೋ ಏಟು.
Yes, one zero eight room ಇತ್ತು. ನಾವೆಲ್ಲ ಅಲ್ಲಿ ಹೋಗ್ತಿದ್ವಿ, ಕೈ ಕೊಟ್ಕೊಂಡು ಅಣ್ಣ ಅಣ್ಣ ನಮಗೊಂದು ಆರ್ಟಿಕಲ್ ಬೇಕು ಅಂತ ಕೇಳ್ತಿದ್ವಿ. ಬಟ್ ಅವತ್ತು ಕೂಡ ದುರಾಂಕಾರ ಪಡ್ದಿರ, ದುಡ್ಡು ಈಸ್ಕೊಳ್ಳದಿರ, ಎಲ್ಲದಕ್ಕಿಂತ ಹೆಚ್ಚಾಗಿ ದುಡ್ಡು ಇಸ್ಕೊಳ್ದಿರಾ, ದುರಹಂಕಾರ ಪಡೆದಿರಾ, ಅನ್ನಿಸಿದ ವ್ಯಕ್ತಿಗಳಿಗೆ ಇವನಿಗೆ ಯೋಗ್ಯತೆ ಇದೆ ಅಂದರೆ ಅದನ್ನು ಬರೆದಿದ್ದು ಉಂಟು. ಮತ್ತು ಅದರಿಂದ ನಾವು ಕೂಡ ಸಹಾಯ ಪಡ್ಕೊಂಡಿದ್ದೀವಿ ನಿಮ್ಮಿಂದ. ಸೊ ಹಂಗಾಗಿ ಕ್ಷಮೆ ಇರಲಿ, ನಾನು ನಿಮ್ಮ ಫೋನ್ ತೆಗಿಲಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ.
ಅಯ್ಯಯ್ಯ, ಒಳ್ಳೆ ಕತೆ.
ಈಗ ಈಗ ಕೇಳಿ, ಈಗ ಈಗ ಮಾತಾಡ್ತೇನೆ ನಿಮ್ಮ ಹತ್ರ. ಓಕೆನಾ, ಖುಷಿನಾ ಈಗ?
ಏ ವಿಜಯ್, ನನಗೆ ನೀವೆಲ್ಲ ನಮ್ಮ ಹುಡುಗರು, ನಮಗೆ ನಾವು ನಾವು ಕಣ್ಣೆದುರು ನಿಮ್ಮ ಎಲ್ಲ ಇದನ್ನು ನೋಡಿದ್ದೇವೆ.
ಹೌದು ಹೌದು
ಆದರೆ ಒಂದು ಬಹಳ ಸಂತೋಷದಿಂದ ನಾನು ನಿನ್ನೆ ನನ್ನ ವಿಡಿಯೋದಲ್ಲೂ ಹೇಳಿದ್ದೇನೆ, ನಿಮ್ಮ ಮುಗ್ಧತೆಯೇ ನಿಮ್ಮ ದೊಡ್ಡ ಆಭರಣ.
ಹಾಂ
ಆಮೇಲೆ ಸ್ಟ್ರೇಟ್ ಫಾರ್ವರ್ಡ್ನೆಸ್, ಒಳಗೊಂದು ಹೊರಗೊಂದು ಇಲ್ಲ, ಆಯಿತಾ?
ಹೌದು ಹೌದು ಹೌದು. ಇಲ್ಲ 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 ಇಲ್ಲ.
ಆಮೇಲೆ ಸಿನಿಮಾದಲ್ಲಿ ನಾನು ಬಿದ್ದೆ ಎದ್ದೆ ಅಥವಾ ದೊಡ್ಡ ಸ್ಟಾರ್ ಆದೆ, ನಾನು ಆ ಥರದ ಯಾವ ಅಹಮನ್ನು ನೋಡಿಲ್ಲ ನಾನು.
ಹೌದು, ಯಾವುದು ಇಲ್ಲ, ಯಾವುದು ಇಲ್ಲ.
ಹಾಗಾಗಿ ಒಂದು ಸಣ್ಣ ಜರ್ಕ್ ಇರಲಿ ಅಂತ ಮಾತಾಡಿದೆ ಅಷ್ಟೇ.
ಅಯ್ಯೋ ದೇವರೇ,
ಈ ಈ ವಯಸ್ಸಿಗೆ ನಮಗೊಂದು ಸಣ್ಣದು.
ಇರ್ಲಿ ಇರಲಿ ಇರಲಿ. ಅದು ನನಗೆ ಖುಷಿ ಆಯಿತು, ತುಂಬ ಸಂತೋಷ ಆಯಿತು. ಕಣ್ಣಲ್ಲಿ ನೀರು ಬಂತು. ಅಂದರೆ ಇವತ್ತು ಹೆಂಗಿದೆ ಅಂದರೆ, ನಾವು ಕೆಲವರು ಮಾತು ಕೇಳಲಿಲ್ಲ ಅಂದರೆ ನಮ್ಮ ಹಗೆ ಸಾಧಿಸೋ ಸಮಯಗಳಲ್ಲಿ, ಹಗೆ ಸಾಧಿಸುವಂಥ ಹಗೆ ಸಾಧಿಸುವಂಥ ದುನಿಯಾ ಇವತ್ತು. ಅಂಥದ್ರಲ್ಲಿ ನಮ್ಮ ಫೋನ್ ತೆಗಿಲಿಲ್ಲ, ನಾನು ಮಾತಾಡಲಿಲ್ಲ ಅನ್ನೋದನ್ನು ಕೂಡ ತುಂಬ ಪ್ರೀತಿಯಿಂದ ತೊಗೊಂಡು ಒಳ್ಳೇದಾಗಲಿ ಅಂದ್ರಲ್ಲ, ಆ ಥರ ಸಿಕ್ಕೋ ವಿಶೇಷ ವ್ಯಕ್ತಿಗಳಲ್ಲಿ ನನ್ನ ಲೈಫಲ್ಲಿ ಸಿಕ್ಕಿದಂಥ ನೀವು ಕೂಡ ಒಬ್ಬರು. ಸೊ ಹಂಗಾಗಿ ನಾನು ನಿಮ್ಮ ಬಗ್ಗೆ ಗೌರವ ನನಗೆ ಯಾವಾಗಲೂ. ಇವತ್ತು ಈ ದುನಿಯಾನೇ ಹಂಗೆ, ಬರೀ ನಾನು ನಾನೇ ನಮ್ಮ ಇಂಡಸ್ಟ್ರೀಲಿ ನೋಡಿದ್ದೀನಿ, ಫೋನ್ ತೆಗಿಲಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ದಿವಸ ಆದಮೇಲೆ ನಮ್ಮನ್ನು ಬೈದಿದ್ದಾರೆ, ನೀನೇನು ಅಷ್ಟೊಂದು ಬೆಳೆದ್ಬಿಟ್ಟಿದ್ಯಾ, ಫೋನ್ ತೆಗಿದೇನಷ್ಟು, ಹೌದಾ ನೋಡೋಣ ನೀನು ಹೆಂಗಿರ್ತೀಯ ಅಂತ ಇಂಡಸ್ಟ್ರೀಲಿ ಅಂತೆಲ್ಲ ನಮ್ಮನ್ನು ಆ ಒಂದು ಒಂದು ಟೈಮಲ್ಲಿ ಆಡ್ಕೊಂಡಿದ್ದು ಎದುರಿಸಿದ್ದು ಉಂಟು.
ಹೌದಪ್ಪ, ಅದಕ್ಕೆಲ್ಲ ಬೆ
ನಾವೇನೋ ಮರೆತು ಫೋನ್ ತೆಗ್ದಿರಲ್ಲ, ಕೆಲಸದ ಮಧ್ಯೆ ತೆಗ್ದಿರಲ್ಲ, ಆ ಥರ ನಮ್ಮನ್ನು ತುಂಬ ನೋಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಅದರ ಏನು ಮನಸ್ಸಲ್ಲಿ ಇಟ್ಕೋಬೇಡಿ.
ನನಗೆ ನೀವು ನಿನ್ನೆ ಫೋನ್ ಮಾಡಿ ಅಣ್ಣ ನಾಳೆ ಬರ್ಲೇಬೇಕು, ಬರ್ದೇ ಇದ್ರೆ ಜಾಗ್ರತೆ ಅಲ್ವಾ ರೀತಿಯಲ್ಲಿ ನೀವು ನಿಮ್ಮ ಭೀಮ ಪ್ರ ಪರಾಕ್ರಮ ತೋರಿಸಿದ್ರು ಕೂಡ ನನಗೆ ನನಗೆ ನನ್ನ ನನ್ನ ಪ್ರೀತಿಯಿಂದ ಹೇಳಿದ್ದು.
ಇಲ್ಲ ಇಲ್ಲ, ನಂಗೆ ಸಂತೋಷ ಆಯಿತು.
ನಾನು ನಾನು ಇವಾಗ ಈಗ ಅಂತಲ್ಲ, ನಾನು ಆ ಥರದ ಯೋಚನೆ ಕೂಡ ಮಾಡೋದಿಲ್ಲ.
ಇಲ್ಲ ಅಣ್ಣ,
ನಾನು ನಿಮ್ಮನೆ ದೇವ್ರ ಕೋಣೆಯಿಂದ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಆಯಿತಾ?
ಧಾರಾಳವಾಗಿ ಧಾರಾಳವಾಗಿ ಧಾರಾಳವಾಗಿ.
ನಿಮ್ಮ ದೇವರ ಮನೆ ಸರ್ವಧರ್ಮ ಸಮನ್ವಯತೆ ಪ್ರತಿರೂಪ ಥರ ಇದೆ.
ಹೌದು ಹೌದು.
ಏನದ್ರ ಹಿಂದಿರುವ
ಎರಡು ವಿಶೇಷ ಇದೆ. ಒಂದು, ನಾವು ಕೂತಿರೋ ಮನೆ, ಇಲ್ಲಿ ಎರಡನೇ ಇಂಟರ್ವ್ಯೂ ಏನೋ ಮಾಡ್ತಾಯಿದ್ದೀನಿ.
ಹ್ಞೂ
ಇಲ್ಲಿ ನನ್ನ ಎತ್ತ ತಾಯಿ ತಂದೆ ಜೀವ ಹೋದಂಥ ಸ್ಥಳ ಇದು.
ಈ ನಾವು ಕೂತದ್ದು ಹಾಂ ಹಾಂ
ಈ ಈ ಜಾಗ ಈ ಜಾಗ ನನಗೆ ಈ ಜಾಗ ಮತ್ತು ಆ ದೇವ್ರ ಮನೆ. ಆ ದೇವ್ರ ಮನೆ ಕಲಿಸಿದ್ದು ನನ್ನ ತಾಯಿ. ನಮಗೆಲ್ಲ ಧರ್ಮವೂ ಒಂದೇ, ಅದನ್ನು ಮರಿಬೇಡ, ನಾವೆಲ್ಲರೂ ಒಂದೇ, ಜಾತಿ ಇಲ್ಲ ಇಲ್ಲಿ, ಎಲ್ಲ ಜಾತಿಯಲ್ಲೂ ಮನುಷ್ಯ ಮಾತ್ರ ಇದ್ದಾನೆ, ಗಂಡು ಹೆಣ್ಣು ಮಾತ್ರ ಇದೆ.
ಹ್ಞೂ
ಹೌದು, ನಮ್ಮ ನಮಗೆ ಅಂತ ಒಂದು ಜಾತಿ ಅಂತ ಆವಾಗಿಂದ ಬಂದುಬಿಟ್ಟಿರ್ತೀವಿ ಅಷ್ಟೇ. ಆದರೆ ಅದನ್ನು ತಲೆಯಲ್ಲಿ ಇಟ್ಕೋಬೇಡ, ಯಾವತ್ತಿದ್ರೂ ಅಷ್ಟೇ, ಎಲ್ಲದಕ್ಕಿಂತ ದೊಡ್ಡವನು ಭಗವಂತ.
ಅವನೇ ಯಾವ ಜಾತಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಅದಕ್ಕೆ ನಾವ್ಯಾಕೆ ಹೇಳಬೇಕು ಅಂತ ಹೇಳ್ಕೊಟ್ಟು ನಾನು ಎಲ್ಲ ಧರ್ಮದ ದೇವರುಗಳ್ನು ಪೂಜೆ ಮಾಡ್ತೀನಿ. ಸುಮಾರು ಜನ ನನ್ನನ್ನು ಆ ಥರ ತಪ್ಪು ತಿಳ್ಕೊಂಡಿದ್ದಾರೆ, ವಿರೋಧವಾಗಿ ಮಾತಾಡ್ತಾರೆ ಅಂತ. ಇಲ್ಲ, ನಮ್ಮ ಮನೇಲಿ ಎಲ್ಲ ದೇವ್ರುಗಳನ್ನೂ ಇಟ್ಟಿದ್ದೀನಿ, ಎಲ್ಲ ದೇವ್ರುಗಳಿಗೂ ಒಂದೇ ಸರಿ ನಮಸ್ಕಾರ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಅಲ್ಲ, ನಾನು ಬಂದ ತಕ್ಷಣ ನೋಡಿದೆ, ನನಗೆ ಅಲ್ಲಿ ಮೂರೂ ಇದೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ದೇವರು. ಅದರಲ್ಲಿ ನಾಮಕಾವಸ್ಥೆಗೆ ಇಟ್ಟಂಗೆ ಕಾಣಲಿಲ್ಲ ನನಗೆ. ಅದು ಬಹಳ ಭಯಭಕ್ತಿಯಿಂದ ಪೂಜನೀಯವಾಗಿ ಇಟ್ಟಿದ್ದೀರಿ ಅಂತ ಅನಿಸ್ತು.
ಹೌದೌದೌದು
ನಾನು ಅದಕ್ಕೆ ಕೇಳಿದೆ, ಕೆಲವರು ಶೋ ಪೀಸಾಗಿ ಇಟ್ಟಿರ್ತಾರೆ.
ಹೌದೌದೌದು. ಇಲ್ಲ ಇಲ್ಲ ಇಲ್ಲ, ಅದು ಶೋಕೇಸ್ ಅಲ್ವಲ್ಲ, ಅದು ಮನೆ, ದೇವ್ರ ಮನೆ.
ಅಲ್ಲ, ಆ ಕರೆಕ್ಟು
ಸೊ ಆಮೇಲೆ ಯಾವಾಗಲೂ ನನಗೆ ದುನಿಯಾ ಮಾಡಿದಾಗ ಬೆಂಗಳೂರಲ್ಲಿ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು ಬಂದು ನನ್ನ ಸಿನಿಮಾ ನೋಡಿ ನನ್ನನ್ನು ಬೆಳೆಸಿದ್ದು. ನೀವು ಯಾವುದೇ ಕ್ಯಾಸ್ಟ್ ಹೇಳಿ, ಎಲ್ಲ ಜಾತಿಯವರು ನನ್ನನ್ನು ನೋಡಿ ನನ್ನ ಹರಸಿದ್ರು. ಅವರೆಲ್ಲ ಹರಸಿದ್ದಕ್ಕೆ ಇವತ್ತು ನಾನು ಹದಿನೆಂಟು ವರ್ಷ ಆದರೂ ಗಟ್ಟಿಮುಟ್ಟಿಯಾಗಿದ್ದೀನಿ, ಇನ್ನೂ ಇಪ್ಪತ್ತು ವರ್ಷ ಆದರೂ ಹಂಗೆ ಇರ್ತೀನಿ ನಾನು ಗಟ್ಟಿಮುಟ್ಟಿಯಾಗಿ.
ಕರೆಕ್ಟು, ಹೌದು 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 ಹೌದು,
ಅಂದರೆ ಆ ದುನಿಯಾ ಅನ್ನೋದೇ ಹಂಗಿತ್ತು ನೋಡಿ
ಕರೆಕ್ಟ್ ಕರೆಕ್ಟ್, ಹೌದು.
ಅಲ್ವರ. ಸೊ ಹಂಗಾಗಿ ನಾನು ಯಾವತ್ತಿದ್ರೂ
ದುನಿಯಾ ವಿಜಯ್ ಈಗ ವಿಜಯ್ ಕುಮಾರ್ ಆದದ್ದು ಯಾಕೆ?
ವಿಜಯಕುಮಾರ್ ಅಮ್ಮ ತೀರ್ಕೊಳ್ಳೋಕ್ಕಿಂತ ಮುಂಚೆ ಇದೇನಾಗೋಯ್ತು, ಹೋಗ್ತಾ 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 ವಿಜಿ ವಿಜಿ ಅಂತ ಆಯ್ತಲ್ಲ.
ಹೌದು.
ಅವ್ರು ಇನ್ನೇನು ತೀರ್ಬೇಕಾದ್ರೆ ತಿರುಗಬೇಕಾದ್ರೆ ಹೇಳಿದ್ರು, ಬೇಡಪ್ಪ ಇದು ವಿಜಯಕುಮಾರ್ ಅಂತ ಇಟ್ಕೊ ನೀನು. ನಾನು ಅವ್ರನ್ನ ತುಂಬ ಫಾಲೋ ಮಾಡ್ತೀನಿ. ಅಂದರೆ ನಾನಿರೋವರೆಗೂ ಅಮ್ಮ ಹೇಳ್ಕೊಟ್ಟಿದ್ದ ಮಾತುಗಳು ನನಗೆ ಯಾವಾಗಲೂ ಎಲ್ಲ ವಿಷಯಗಳಲ್ಲೂ ಜ್ಞಾಪಕಕ್ಕೆ ಬರ್ತಾ ಇರುತ್ತೆ. ಅಂದರೆ ತಾಳ್ಮೆಯಿಂದ ಇರು, ಆ ಥರ ಪಡಬೇಡ, ಟೈಮ್ ಬಂದಾಗ ತಿಳಿಸು, ಅಲ್ಲಿವರೆಗೂ ಏನು ಬಾಯಿ ಬಡ್ಕೊಳಕ್ಕೆ ಹೋಗಬೇಡ, ಟೈಮ್ ಸಿಕ್ತು, ವೇದಿಕೆ ಸಿಕ್ತು, ಅವಕಾಶ ಸಿಕ್ತು ಅಂತ ಸುಳ್ಳು ಹೇಳಬೇಡ, ಅದು ತುಂಬ ದಿವಸ ನಿಲ್ಲಲ್ಲ. ಇವೆಲ್ಲ ಯಾವಾಗಲೂ ನನಗೆ ಅದು ಗುಣಗಾಡ್ತಾನೆ ಇರುತ್ತೆ ಅದು.
ಹ್ಞೂ. ಅಮ್ಮ ಅಂದರೆ ನಿಮ್ಮ ನಿಮ್ಮ ದೃಷ್ಟಿಯಲ್ಲಿ ಅವರ ಇಡೀ ನಿಮ್ಮ ಪ್ರಯಾಣದಲ್ಲಿ ಅಮ್ಮನನ್ನು ನೆನಪಿಸ್ ಮಾಡ್ ನೆನಪು ಮಾಡಿಕೊಳ್ಳುವ ಒಂದು ಸಕಾಲ ಇದು ಅಂತ ಭಾವಿಸ್ ಭಾವಿಸ್ತೇನೆ.
ಹಾಂ, ಹೌದು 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 ಹೌದು. ನೋಡಿ, ಇವತ್ತು ಇಲ್ಲೇ ಅವರಿಬ್ಬರದ್ದು ಜೀವ ಹೋಗಿದ್ದು.
ಹಾಂ. ಹ್ಞೂ.
ಹ್ಞೂ, ಇಲ್ಲೇ ಅಪ್ಪ ಅಮ್ಮಂದು ಇಬ್ಬರು ಜೀವ ಇಲ್ಲೇ ಅವ್ರು ತ್ಯಾಗ ಮಾಡಿದ್ದು, ಅವರ ದೇಹ ಬಿಟ್ಟಿದ್ದು ಇಲ್ಲೇ ಅವರು. ಹಂಗಾಗಿ ಅದಕ್ಕೆ ಕೆಲವೇ ಇಂಟರ್ವ್ಯೂಗಳು ಮಾತ್ರ ಮಾಡೋಕ್ಕೆ ಸಾಧ್ಯ. ಅದ್ರಲ್ಲಿ ತಾವು ತಮ್ಮನ್ನು ಕುಣಿಸ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಎಷ್ಟು ವಿಶೇಷ. ಈ ಇಡೀ ಭೀಮಾ ಸಿನಿಮಾ ಎಡಿಟ್ ಆಗಿದ್ದು ನೋಡಿ ಇಲ್ಲೇ.
ಇಲ್ಲೇ
ಹಾಂ, ಇಡೀ ಸಿನಿಮಾ ಎಡಿಟ್ ಆಗಿದ್ದಿಲ್ಲೇ.
ಅಮ್ಮನ ಜೀವನದ ಇಡೀ ಒಂದು ಪ್ರಯಾಣದಲ್ಲಿ ಅಮ್ಮ ನಿಮಗೆ ಕಲಿಸಿದ ಪಾಠ ಏನು?
ಹಾಂ, ತಾಳ್ಮೇಲಿರು, ಕಾಲ ಬಂದಾಗ ಮಾತ್ರ ಮಾತಾಡು, ಸಹಿಸ್ಕೋ.
ಯಾಕಂದರೆ ಭೀಮನ ಕ ಪಾತ್ರದಲ್ಲೂ ಒಂದು ತಾಯಿ ಇದೆ.
ಹೌದು
ನಾಲ್ಕು ಜನರನ್ನ ಬಲಿ ತಗೊಳ್ಳಿಲ್ಲ ಅಂದ್ರೆ ಇಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ಬಲಿ ಆಗತ್ತೆ. ತಪ್ಪು ಮಾಡ್ತಾ ಇದ್ಯಾ ಬೇಬಿ ಅಮ್ಮ? ಆ.
ಆ ತಾಯಿಯೇ ಕ್ಲೈಮ್ಯಾಕ್ಸ್ ನಿಮಗೆ ಮುಂದೆ ಮಾಡುತ್ತೆ.
ಹೌದು ಹೌದು, ಸಹಿಸ್ಕೋ, ಎಲ್ಲವನ್ನೂ ಸಹಿಸ್ಕೋ. ಸುಳ್ಳು ತುಂಬ ನಾಟ್ಯ ಆಡುತ್ತೆ, ಆಡಲಿ, ಸಹಿಸ್ಕೋ. ಅದಾದಮೇಲೆ ನಿಂದೊಂದು ಶಿವತಾಂಡವ ಇರುತ್ತೆ, ಅದನ್ನು ಆಡಿ ತೋರಿಸು ಅಂತ.
ಅದಿನ್ನೂ ಬಾಕಿ ಇದೆ.
ಅದಿನ್ನೂ ಬಾಕಿ ಇದೆ.
ಅದನ್ನ ಬಾಕಿ ಇದೆ. ಎಷ್ಟೇ ವರ್ಷ ಆದರೂ ಬಿಡಲ್ಲ, ತೀರ್ಸೇ ತೀರಿಸ್ತೀನಿ ಅದನ್ನು, ತೀರಿಸ್ತೀನಿ. ಅದು ಆ ಶಿವನಾಣೆಗಳು ತೀರಿಸ್ತೀನಿ, ಬಿಡಲ್ಲ.
ಸಿನಿಮಾ ರಂಗದಲ್ಲಿ ಇವತ್ತು ಬೇರೆ ಬೇರೆ ಸ್ವರೂಪಗಳನ್ನು ಕಾಣ್ತೇವೆ.
ಹೌದು
ಈಗ ನೀವು ಭೀಮಾ ಸಿನಿಮಾಕ್ಕೆ ಎಷ್ಟು ಕೆಲಸ ಮಾಡಿದ್ದೀರಿ ಅನ್ನೋದು ಆ ಸಿನಿಮಾ ನೋಡಿದಾಗ ಅದರ ಪರಿಣಾಮವನ್ನು ನಾವು ಸಾಮಾಜಿಕವಾಗಿ ನೋಡ್ತಾ ಇದ್ದೇವೆ, ಅದರ ಬಗ್ಗೆ ನಾವು ಮಾತಾಡ್ತೇವೆ.
ಹೌದು.
ಸೊ ಈ ಸಿನಿಮಾ ಹುಟ್ಟೋದಕ್ಕೆ ಕಾರಣ ಏನು?
ಹಾಂ, ನನ್ನ ಮಗನ ಸ್ಕೂಲ್ ಪಕ್ಕದ ಒಂದು ಸ್ಕೂಲ್ನಲ್ಲಿ ಅವನು ಇನ್ನೂ ಆಗ ನೈನ್ತ್ ಓದ್ತಿದ್ದ. ಹಿಂಗೆ ಸಲಗ ಎಲ್ಲ ಮುಗಿದ ಮೇಲೆ ಏನು ಸಿನಿಮಾ ಮಾಡಬೇಕು ಕಣೋ, ಬೇರೆ ಏನೋ ಮಾಡಲಿ ನಾನು, ನಾನೇ ಡೈರೆಕ್ಷನ್ ಮಾಡಬೇಕು ನನಗೆ ಅನ್ನಿಸ್ತಾ ಇದೆ ಅಂದಾಗ, ಅಪ್ಪ ನಮಗೆ ಒಂದು ಆಶ್ಚರ್ಯಪ್ಪ, ನಮ್ಮ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಬೇರೆ ಸ್ಕೂಲಲ್ಲಿ ಗಾಂಜಾ ಸೇದ್ಬಿಟ್ಟು ಸಿಕ್ಕಾಕೊಂಬಿಟ್ರಪ್ಪ ಅಂತ.
ಹಾಂ,
ನನಗೆ ಆಶ್ಚರ್ಯ, ಹತ್ತನೇ ಕ್ಲಾಸಿಗೆ ಗಾಂಜಾ ಹೆಂಗೆ ಸಿಗುತ್ತೋ ಅಂದೆ. ನಾವು ಆಚೆ ಕಡೆ ನೋಡಿಲ್ವಲ್ಲ, ಆವಾಗ ನಮ್ಮ ಚಿಕ್ಕ ವಯಸ್ಸಲ್ಲಿ ಕೇಳಿದ್ವಿ, ಎಲ್ಲೆಲ್ಲೋ ದೂರ ದೂರಕ್ಕೆ ಕದ್ದು ಕದ್ದು ಸೇದೋರು ಅಷ್ಟೇ. ಈಗೇನಾಗ್ಬಿಟ್ಟಿದೆ, ಅದು ಅಂಗಡೀಲಿ ಸಿಗೋ ಚಾಕ್ಲೇಟ್ ಥರ ಆಗ್ಬಿಟ್ಟಿದೆ. ಹೈಸ್ಕೂಲ್ಗಳಲ್ಲಿ ಗಂಡು ಮಕ್ಕಳ ಜೊತೆ ಹೆಣ್ಣು ಮಕ್ಕಳು ಸೇದೋ ಕಾಲ ಬಂದ್ಬಿಟ್ಟಿದೆ ಇವತ್ತು. ಭೇದ ಭಾವ ಇಲ್ದಿರ ಅವರು ಸೇದ್ತಾ ಇದ್ದಾರೆ. ನನಗೆ ಸ್ವಲ್ಪ ಹುಡ್ಕಾಡ್ದೆ, ಅದು ಹೆಂಗೆ ಸಾಧ್ಯ ಹೇಳು, ಸುಳ್ಳು ಹೇಳ್ಬೇಡ ಅದು. ಇಲ್ಲಪ್ಪ, ನಿಜವಾಗ್ಲೂ ಸಿಕ್ಕಾಕೊಂಡಿದ್ದಾರೆ ಬೇರೆ ಸ್ಕೂಲಲ್ಲಿ, ಪೇರೆಂಟ್ಸು ಅವ್ರನ್ನ ಕರೆದು ಮೀಟಿಂಗ್ ಮಾಡಿ ಮುಚ್ಚಿಟ್ಟಿದ್ದಾರೆ ಅಂತ. ಹೆಂಗೆ ಮುಚ್ಚಿಡೋಕ್ಕೆ ಸಾಧ್ಯ ಅದು? ಅದೇನು ಹುಡ್ಕಾಡೋಣ ತಾಳು, ನಾನು ಒಬ್ಬ ಪೇರೆಂಟ್ ಕಣೋ, ನಾಳೆ ದಿವಸ ನೀನೇ ಸೇದ್ರೆ ನಂಬಕ್ಕಾಗತ್ತಾ ನಾನು, ಬಾ ಅಂಥೇಳಿ ಅದ್ರ ಬಗ್ಗೆ ಹುಡ್ಕಾಟ ಶುರು ಮಾಡಿದಾಗ ಈ ಸುತ್ತಮುತ್ತ ಏರಿಯಾಗಳಲ್ಲಿ ಅದು ಸಪ್ಲೈ ಆಗ್ತಾಯಿದೆ.
ಕರೆಕ್ಟ್.
ಸರಿ, ಇದು ಹೆಂಗೆ ಸಪ್ಲೈ ಆಗೋಕ್ಕೆ ಸಾಧ್ಯ ಅಂತ ಹೋದರೆ, ಅದಕ್ಕೆ ಯಾರೋ ಒಬ್ಬ ತುಂಬ ಪಳಗಿರುವಂಥ ಒಬ್ಬ ದಲ್ಲಾಳಿ ಇದ್ದಾನೆ, ಅವನಿಗೊಂದು ಯಾವುದೋ ಒಂದು ಕನ್ಸರ್ನ್ಡ್ ಅಧಿಕಾರಿಗಳದ್ದು ಸಹಾಯ ಇದೆ,
ಹ್ಞೂ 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 ಶ್ರೀ ಶ್ರೀರಕ್ಷೆ.
ಸೊ ಶ್ರೀರಕ್ಷೆ ಇದೆ.
ಹಾಂ,
ಸರಿ, ಅವನಿಂದ ಏನು ಅಂತ ಹುಡ್ಕೊಂಡ್ರೆ ಇದೆಲ್ಲಿಂದನೋ ಬರ್ತಾ ಇದೆ, ಅದನ್ನು ಮುಟ್ಟಕ್ಕಾಗಲ್ಲ, ಯಾಕಂದರೆ ಅದು ಬೆಳೆತು ಬಲ್ತೋಗಿದೆ. ಅದನ್ನು ಮೀರಿ ಇದೇ ಹುಡುಕಾಟದಲ್ಲಿದ್ದಾಗ ನನಗೆ ಸಿಕ್ಕಿದ್ದು ಈ ಟೈಡಲ್ ಅನ್ನೋ ಮಾತ್ರೆ. ಕೋವಿಡ್ ಆದಮೇಲೆ ಇದರ ಹಾವಳಿ ಜಾಸ್ತಿ ಆಗೋಯಿತು. ಯಾಕೆಂದರೆ ಅವತ್ತು ನಿಮಗೆ ಆಲ್ಕೋಹಾಲ್ ಇಲ್ಲ, ಗಾಂಜಾ ಸೇದಕ್ಕೆ ಸಿಗ್ತಿರಲಿಲ್ಲ, ಸಿಕ್ಕಿದ್ರೂ ಅರ್ಜೆಂಟಾಗಿ ಸಿಗ್ತಿರಲಿಲ್ಲ.
ಹೌದು,
ಸೊ ಆವಾಗ ಸಣ್ಣ ಸಣ್ಣದಾಗಿ ಉಪಯೋಗಿಸ್ತಿದ್ದಂಥ ಹುಡುಗರು ಹಬ್ಸಿದ್ರು. ಏನು ಹಬ್ಸಿದ್ರು, ಈಗ ಮೆಡಿಕಲ್ ಸ್ಟೋರನ್ನು ಈಸಿಯಾಗಿ ಯಾಮಾರಿಸ್ಬೋದು ಕೆಲವು ಕಡೆ, ಆ ಮಾತ್ರೆ ಕೇಳಿದ್ರೆ ಕೊಡ್ತಾರೆ, ಈಗ ಆಗಲ್ಲ. ಆದರೆ ಕೆಲವು ಮ ಮೆಡಿಕಲ್ ಸ್ಟೋರ್ ಅದನ್ನೇ ವ್ಯಾಪಾರ ಮಾಡ್ಕೊಂಡಿದ್ದಾರೆ.
ವ್ಯಾಪಾರ ಮಾಡ್ಕೊಂಡಿದ್ದಾರೆ.
ವ್ಯಾಪಾರದ ಜೊತೆ ಅದು ಒಂಥರ ಲಾಭದ ವ್ಯಾಪಾರ ಅದು.
ಹೌದು,
ಅಂದರೆ ಫಾರ್ ಎಕ್ಸಾಂಪಲ್ ಇನ್ನೂರು ರೂಪಾಯಿ ಶ ಒಂದು ಶೀಟ್ನ ಅವರೇ ಒಂದು ಸಾವಿರ ರೂಪಾಯಿಗೆ ಮಾರ್ತಾರೆ, ಅದನ್ನು ತೊಗೊಂಡಾಗ ಇನ್ನೊಬ್ಬ ಎರಡು ಸಾವಿರ ರೂಪಾಯಿಗೆ ಮಾರ್ತಾರೆ.
ಹಾಂ,
ಸೊ ಕೈ ಬದಲಿಗೆ ಒಂದೊಂದು ಸಾವಿರ ಸಿಗ್ತಾ ಇದೆ.
ಮಾರ್ತಾರೆ. ಕರೆಕ್ಟು.
ಸೊ ಇದು ಹಬ್ಬಿಟ್ಟಿದೆ ಈಗ. ಇದು ಹಬ್ಬಿ ಒಂದು ಆಲ್ಮೋಸ್ಟ್ ಸುಮಾರು ಜನಕ್ಕೆ ಎಚ್ ಐ ವಿ ಆಗಿದೆ. ಅವರೆಲ್ಲ ನಾವು ಪತ್ತೆ ಹಚ್ಚಬೇಕು, ಅವರೆಲ್ಲ ಬಿಲೋ ಟ್ವೆಂಟಿ ಇಯರ್ಸು. ಆಮೇಲೆ ಇದನ್ನು ತಗೊಳ್ಳೋರು ಮೂವತ್ತು ವರ್ಷದ ಮೇಲೆ ಬದುಕಲ್ಲ,
Oh my god.
ಬದುಕೇ ಇಲ್ಲ. ಅಷ್ಟು ಹುಡುಕಾಡಿದೆ ನಾನು. ಒಂದು ಬಂಗಾರದಂಥ ಒಂದು ಹೆಣ್ಮಗು ನೋಡಿದೆ, ಪೇರೆಂಟ್ಸ್ನ ನೋಡಿದೆ, ಹೇಳ್ದೆ ಬಂದು ಅಂತ ಹೇಳ್ತೀರಾ ಅಂತ. ಇಲ್ಲಪ್ಪ ಬೇಡ ಹೇಳಲ್ಲ ಅಂದರು. ಒಂದು around eighteen years nineteen years ತೀರ್ಕೊಂಬಿಟ್ಟಿದೆ ಇದನ್ನು ಯೂಸ್ ಮಾಡಿ.
ಇದನ್ನು ಸೆನ್ಸಿಟಿವ್ ಆಗಿ ತೊಗೊಂಡು ಅದ್ರ ಬಗ್ಗೆ ಒಂದು ಬಿಡಬಾರ್ದು, ಇದನ್ನು ಎಷ್ಟಾಗುತ್ತೋ ಅಷ್ಟು ನಿಂತ್ಕೊಳ್ಳೋಣ ಅಂತ ಹೋರಾಡ್ತಾ ಇದ್ದೀನಿ. ಇದು ಇದೇ ಉದ್ದೇಶ ನಾನು ಮಾಡಿದ್ದು ಭೀಮಾ ಸಿನಿಮಾ.
ಕಥೆಯನ್ನು ಕಟ್ಟುವಾಗ ನೀವು ಎಷ್ಟು ಪ್ರ ಹುಡುಕಾಟ ಮಾಡಿ?
ತುಂಬ ಚಾಲೆಂಜಿಂಗ್ ಇತ್ತು.
ಹಾಂ.
ಅಂದರೆ ರಿಯಾಬ್ಗಳಿಗೆ ಹೋಗಬೇಕಾಗಿತ್ತು, ಪೇಷೆಂಟ್ಗಳನ್ನ ಮೀಟ್ ಮಾಡಬೇಕಾಗಿತ್ತು, ಅದಾದಮೇಲೆ ಪೇರೆಂಟ್ಸ್ನ ಮೀಟ್ ಮಾಡಬೇಕಾಗಿತ್ತು. ಪೇರೆಂಟ್ಸ್ಗಳನ್ನ ಮೀಟ್ ಮಾಡೋಕೆ ಕೆಲವ್ರು ಇಷ್ಟಪಡಲ್ಲ, ಏ ನಮಗೆ ಬೇಡ ರೀ, ನಾವು ಹೇಳೋದಿಲ್ಲ ಅಂತಾರೆ, ಇಲ್ಲ ರೀ ನಮಗೆ ಇಷ್ಟ ಆಗಲ್ಲ ಅಂತ. ಸೊ ಅದೇ ನಮಗೊಂದು ದೊಡ್ಡ ಜರ್ನಿ ಆಯಿತು. ಎಲ್ಲರನ್ನೂ ಮೀಟ್ ಮಾಡಿದೆ, ತಗೊಳ್ಳೋರು ಕೊಡೋರು ಯಾರ್ಯಾರು ಎಲ್ಲ ಪತ್ತೆ ಹಚ್ಚಿದ್ರೆ ಅವರು ಮಾರ್ತಾರೆ, ಅವ್ರ ಕೈಗೆ ಸಿಗ್ತಾ ಇಲ್ಲ, ತೊಗೊಳ್ಳೋರ ಕೈಗೆ ಸಿಗ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಈಗ ತೊಗೊಳ್ಳೋರು ನಾವೇನು ಮಾಡೋಕ್ಕೆ ಬರಲ್ಲ, ಮಾರೋನ್ನ ಹಿಡಿಬೇಕು ಫಸ್ಟ್. ಈಗ
ಹಿಡಿಬೇಕು, ಬೇರು ಕೀಳಬೇಕು ಅಂದರೆ ಅಲ್ಲಿ.
ಹ್ಞೂ ಮಾರೋನ್ನ ಹಿಡಿಬೇಕು. ನಾನು ಇವತ್ತು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೊಂದೇ, ದಯಮಾಡಿ ನಿಮ್ಮ ಯಾವುದೇ ನೋಡ್ತಿರುವಂಥ ಕಾರ್ಯಕ್ರಮದ ಯಾವುದೇ ಏರಿಯಾ ಆಗಿರ್ಬೋದು, ಆ ಏರಿಯಾದ ಯುವಕರು ಎಚ್ಚೆತ್ಕೊಳ್ಳಿ, ಸುತ್ತಮುತ್ತ ನೋಡಿ, ಸಿಕ್ಕಿದ್ರೆ ಮುಲಾಜ್ ನೋಡ್ಬೇಡಿ, ಪೊಲೀಸ್ ಅವ್ರಿಗೆ ತಿಳಿಸಿ. ಅಟ್ the same time ಪೊಲೀಸ್ನವರು ಕೂಡ ಸ್ವಲ್ಪ ಗಸ್ತು ಜಾಸ್ತಿ ಮಾಡಿ, ಗಸ್ತುಗಳನ್ನು ತಿರ್ಗಾ ಜಾಸ್ತಿ ಮಾಡಿ ಹಿಡಿದ್ರೆ ತುಂಬ ಒಳ್ಳೆಯದಿದು. ಯಾಕಂದರೆ ಕೆಲವು ಕಡೆ ಕೇಳ್ಪಟ್ಟಿದ್ದೀನಿ, ಸುಮಾರು ಕೆಲವು ಎಲ್ಲೂ ದೊಡ್ಡ ದೊಡ್ಡ ಅಧಿಕಾರಿಗಳಲ್ಲ, ಕೆಲವು ಪೋಸ್ಟಲ್ಲಿರೋರೆ ಇದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಅದನ್ನು ಹುಡ್ಕಾಡ್ತಾ ಇದ್ದೀನಿ. ಆ ಮಾಹಿತಿ ಸಿಕ್ಕರೆ ಅದನ್ನು ತಂದು ಕಮಿಷನರ್ ಕೊಡ್ತೀನಿ ನಾನು ಖಂಡಿತವಾಗ್ಲೂ. ಅದು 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 ನೋವಾಗುತ್ತೆ ಮನಸ್ಸಿಗೆ. ಯಾಕೆ ಮತ್ತೆ ಮತ್ತೆ ಅದೇ ಅದೇ ಸಾಲಿಗೆ ಬೀಳ್ತಾ ಇದೆಯಲ್ಲ, ಯಾವುದು ಭಾರತ
ಕರೆಕ್ಟ್, ಹೌದು
ಭಾರತ ಅದೇ ಸಾಲಿಗೆ ಬೀಳ್ತಾ ಇದೀವಿ, ಕರಪ್ಷನ್ ಅನ್ನೋ ಸಾಲಕ್ಕೆ ಬೀಳ್ತಾ ಇದೀವಿ, ಅದನ್ನು ತೀರ್ಸಕ್ಕೆ ಕೇಳೋಕ್ಕೆ ಆಗ್ತಾ ಇಲ್ಲ.
ಹೌದೌದು. ಅದು ಅದು ಎಷ್ಟು ಮಾಡಿದರೂ ಭಾಷಣ ಆಗ್ತಾ ಇದೆ ಹೊರತು ತಳ ತಳಪಾಯದಲ್ಲಿ ಅದು ರಿಪೇರಿ ಆಗ್ತಾ ಇಲ್ಲ.
ಹೌದು ಹೌದೌದು. ನನ್ನ ನಾನು ನನ್ನ ಹೋರಾಟ ಇದೇನೆ, ನನ್ನ ಹೋರಾಟನೇ ಶೋಷಣೆಗೆ ಒಳಗಾಗಿ.
ನಿಮ್ಗೆ ಈ ಸಿನಿಮಾ ಮಾಡಲಿಕ್ಕೆ ಕತೆ ಮಾಡುವಂಥ ಹಂತದಲ್ಲಿ ಅಥವಾ ಶೂಟಿಂಗ್ ಮಾಡ್ತಾ ಇರುವಾಗ ಈ ಈ ಸಬ್ಜೆಕ್ಟ್ ಮೇಲೆ ಈ ಸಿನಿಮಾ ಬರ್ತಾ ಇದೆ ಅನ್ನುವಂಥ ನೆಲೆಯಲ್ಲಿ ಎಲ್ಲಾದರೂ ಥ್ರೆಟನಿಂಗ್ಸು ಅಥವಾ ವಿರೋಧ ಆ ಥರದ್ದು
ಥ್ರೆಟನಿಂಗ್ಸ್ಗಳು ಈಗ ಸದ್ಯಕ್ಕೆ ಈಗ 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 ಚಿಕ್ಕದಾಗಿ ಚಿಕ್ಕದಾಗಿ ಶುರುವಾಗಿದ್ದಾವೆ.
ಬಿಡುಗಡೆ ಆದಮೇಲೆ? ಹಾಂ.
ಒಂದಷ್ಟು ಅನ್ನೋನ್ ಪರ್ಸನ್ಸ್ ಮನೆ ಮುಂದೆ ಓಡಾಡೋದು, ವಾಚ್ ಮಾಡೋದು ಎಲ್ಲ ನಡೀತಾ ಇದೆ.
ಓಹೋ. ಹಾಂ
ಅದು ನಮಗೂ ಗೊತ್ತಾಗತ್ತೆ, ಯಾಕೆಂದರೆ ನಮ್ಮ ಕಣ್ಣೂ ಹಂಗೆ ಇರುತ್ತೆ.
ಹಾಂ.
ನಾನು ನೋಡ್ತಾ ಇದ್ದೀನಿ ಅದನ್ನು. ಆಮೇಲೆ ನಾನು ಫಸ್ಟ್ ಆಫ್ ಆಲ್ ಮಾಡೋಕೆ ಕೊಟ್ಟಿರೋದೇ ಒಂದು ಒಳ್ಳೆ ಕಾರ್ಯ, ಅದರಿಂದ ದೇವರ ಆಶೀರ್ವಾದ ಇದೆ, ತಾಯಿ ಆಶೀರ್ವಾದ ಬಲವಾಗಿದೆ. ಯಾರು ಏನು ಕೆಟ್ಟದಂತೂ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಬಂದ್ರೂ ಟೆಂಪ್ರರಿ ಆಗಿರುತ್ತಷ್ಟೇ ಅದು. ನಾನು ಬಿಡೋದು ಇಲ್ಲ ಆ ಥರ ಬಂದರೆ.